ಡಿಸಿಸಿ ಬ್ಯಾಂಕ್ ಚುನಾವಣೆ ಕಣದಿಂದ ಚೆನ್ನರಾಜ್ ಹಿಂದೆ ಸರಿದಿದ್ದಾರೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ವಿಚಾರ ಬೆಳಗಾವಿಯಲ್ಲಿ ಎಂಎಲ್ಸಿ ಚೆನ್ನರಾಜ್ ಹಟ್ಟಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ಕಳೆದ 4-5 ತಿಂಗಳಿಂದ ಆಕ್ಟಿವ್ ಆಗಿ ಖಾನಾಪುರ ತಾಲೂಕಲ್ಲಿ ಚುನಾವಣೆ ಸಿದ್ಧತೆ ನಡೆಸಿದ್ದೀವಿ. ಸೊಸೈಟಿಯ ಎಲ್ಲರೂ ಕೂಡ ಬಂದು ನನಗೆ ಬೆಂಬಲ ನೀಡಿದ್ರು. ಜಿಲ್ಲೆಯ ರಾಜಕೀಯ ಪರಿಸ್ಥಿತಿ ಹಾಗೂ ಡಿಸಿಸಿ ಬ್ಯಾಂಕ್ ಚುನಾವಣೆ ಹೇಗೆ ನಡೆಸಬೇಕು ಎನ್ನುವ ವಿಚಾರದಲ್ಲಿ ಸಭೆಯಾಗಿದೆ. ನಾವು ಹಾಗೂ ಜಿಲ್ಲಾ ಮಂತ್ರಿಯವರು ಸುದೀರ್ಘವಾದ ಸಭೆ ಮಾಡಿದ್ವಿ. ಸಭೆ ಬಳಿಕ ನಾನು ಚುನಾವಣೆ ಕಣದಿಂದ ಹಿಂದೆ ಸರಿಬೇಕು ಅಂತ ನಿರ್ಧಾರ ಕೈಗೊಂಡು ಜಿಲ್ಲಾ ಮಂತ್ರಿಗಳು ಹೇಳಿರುವ ಪ್ರಕಾರ ನಾನು ಬದ್ಧರಾಗಿದ್ದೀವಿ ಅಂತ ಚೆನ್ನರಾಜ ಹಟ್ಟಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಇನ್ನೂ ಸಣ್ಣವರು, ಅವಕಾಶಗಳು ಬಹಳ ಬರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಹಿರಿಯರು ಹೇಳಿದ್ದನ್ನ ಕೇಳಬೇಕಾಗುತ್ತೆ, ಅವಾಗ ಮಾತ್ರ ಅವಕಾಶ ಬರುತ್ತೆ. ಡಿಸಿಸಿ ಚುನಾವಣೆ ವಿಚಾರವಾಗಿ ನಾವು ಮಂತ್ರಿಗಳ ಹೇಳಿಕೆಗೆ ಬದ್ಧರಿದ್ದೀವಿ. ನಾನು ಇನ್ನೊಮ್ಮೆ ಸಂಪರ್ಕ ಮಾಡಿ ಕ್ಲಾರಿಫಿಕೇಶನ್ ನೀಡ್ತೀನಿ. ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ ನಿರ್ಧಾರ ಕೈಗೊಳ್ಳಬೇಕು ಅದನ್ನ ಕೈಗೊಂಡಿದ್ದೀನಿ ಎಂದಿದ್ದಾರೆ.
ನಾವು ಚುನಾವಣೆ ಕಣದಿಂದ ಹಿಂದೆ ಸರುವುದು ಸೂಕ್ತ ಅಂತ ಒಂದು ನಿರ್ಧಾರಕ್ಕೆ ಬಂದು ಅದಕ್ಕೆ ಏನೀಗ ಜಿಲ್ಲಾ ಮಂತ್ರಿಗಳೇನು ಹೇಳಿದ್ದಾರೆ ಆ ಒಂದು ನಿರ್ಧಾರಕ್ಕೆ ನಾವು ಬದ್ಧರದೇವಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಈಗ ಲಾಸ್ಟ್ ಟೈಮ್ ಹಿಂಗಾಯ್ತು. ನಿಮಗೆ ಲಾಸ್ಟ್ ಟೈಮ್ ಬೆಳಗಾವಿಯಿಂದ ಟ್ರೈ ಮಾಡಿದ್ವಿ, ಕೊನೆ ಗಳಿಗೆಯಲ್ಲಿ ವಾಪಸ್ ತೊಗೊಂಡಿದ್ರು ಅವರು. ಡಿಸಿಸಿ ಬ್ಯಾಂಕ್ ಹೋಗೋ ಟೈಮ್ ಕೂಡಿ ಬಂದಿಲ್ಲ ಸರ್.
<laughs> ಹಂಗೆ ಹೇಳಕ್ಕೆ ಬರೋದಿಲ್ಲ ರೀ, ನಮಗಿನ್ನೂ ವಯಸ್ಸು ಭಾಳ ಸಣ್ಣದೈತಿ, ಅವಕಾಶಗಳು ಸಾಕಷ್ಟು ಬರ್ತಾವೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಹಿರಿಯರು ಹೇಳಿದ ಮಾತನ್ನು ಕೇಳಬೇಕಾಕತಿ. ಅದನ್ನು ಕೇಳಿದಾಗ ನಮ್ಗೆ ಅವಕಾಶಗಳು ಬರ್ತಾವೆ. ಮತ್ತು ಜಿಲ್ಲಾ ಸಹಕಾರಿ ಬ್ಯಾಂಕು ರೈತರಿಗಾಗಿರುವಂಥ ಬ್ಯಾಂಕು, ನಮ್ಮ ಒಂದು ಸಹಕಾರ ಸಪೋರ್ಟು ಅದಕ್ಕೆ ಯಾವತ್ತೂ ಇರ್ತೈತಿ. ಸದ್ಯದ ಜಿಲ್ಲಾ ರಾಜಕಾರಣದ ಪರಿಸ್ಥಿತಿಯಲ್ಲಿ ಈಗ ಏನು ಪಾಲಕ ಮಂತ್ರಿ ಹೇಳಿದಾರೋ ಅದಕ್ಕೆ ನಾವು ಬದ್ಧದೇವಿ. ಮತ್ತು ಫರ್ದರ್ ನಿಮ್ಗೆ ಏನೇ ಕ್ಲಾರಿಫಿಕೇಷನ್ ಬೇಕಾಗಿದ್ದರೂ ಕೂಡ ಅವರೇ ಹೇಳಿದ ಹಾಗೆ ದಯವಿಟ್ಟು ಅವ್ರನ್ನ ಸಂಪರ್ಕ ಮಾಡಬೇಕು. ಮತ್ತು ಅವ್ರು ಏನೋ ಸಂಪರ್ಕ ಮಾಡಿದಲ್ಲಿ ಅವ್ರಿಗೆ ನಿಮ್ಗೆ ಫರ್ದರ್ ಕ್ಲಾರಿಫಿಕೇಷನ್ ಕೊಡ್ತಾರೆ.
ಏನು ಭರವಸೆ ಕೊಟ್ಟರು?
ಅಂದ್ರೆ ಈಗ ಈಗ ರಾಜ್ಯ ಈಗ ಕಳೆದ ಒಂದು ತಿಂಗಳಿನ ಮಾತುಕತೆ ಆಗಿತ್ತು, ಏನ್ ರಾಜ್ಯ ಸೂತ್ರ ಏನಂತ?
ಏನು ಭರವಸೆ?
ಈಗ ಸದ್ಯಕ್ಕೆ ರಾಜಿ ಸೂತ್ರ ಅನ್ನೋದಕ್ಕಿಂತ ಸದ್ಯದ ಪರಿಸ್ಥಿತಿಯನ್ನು ಏನು ಸೂಕ್ತ ಐತಿ ಆ ನಿರ್ಧಾರ ತೊಗೊಂಡಿದ್ದೀವಿ. ಮುಂಬರುವಂಥ ದಿನದಲ್ಲಿ ಅವರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಆ ರೀತಿ ನಾವು ನಡೀಲಿಕ್ಕೆ ಸಿದ್ಧದೇವಿ. ಮತ್ತು ಇನ್ನೂ ಸಾಕಷ್ಟು ಅವಕಾಶಗಳು ಇರುತ್ತವೆ. ಅಂಥ ಸಂದರ್ಭದಲ್ಲಿ ಅವರು ನಮ್ಮ ಜೊತೆ ನಿಂದಿರ್ತಾರಂತ ನಮಗೆ ಭರವಸೆ ಐತಿ.
ಅಲ್ಲ, ಖಾನಾಪುರಕ್ಕೆ ಹೋಗ್ಬೇಕಾದ್ರೆ ಉಸ್ತುವಾರಿ ಸಚಿವರು ಗಮನಕ್ಕೆ ತಗೊಂಡ್ಬಂದಿರ್ಲಿಲ್ಲ ನೀವು?
ಅವರೇ ಸೂಚನೆ ಕೊಟ್ಟಿದ್ರು ಅಂತ ರಾಜಕೀಯ ಚರ್ಚೆ.
ಇಲ್ಲ, ಯಾವುದೇ ಚರ್ಚೆ ಆದರೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರ ತೊಗೊಂಡ್ರೆ ಸೂಕ್ತ ಅಂತ ಇರ್ತೈತಲ್ಲ ಆ ನಿರ್ಧಾರ ತೊಗೊಳ್ಬೇಕಾಕೈತಿ.
ಸರ್, ಏನು ಖಾನಾಪುರ ಆಯಿತು, ಈಗ ಗ್ರಾಮೀಣಕ್ಕೆ ನಿಲ್ತಾರೋ ಅನ್ನೋ.
ಗ್ರಾಮೀಣ ದಿನ ಏನೂ ಚರ್ಚೆ ಆಗಿಲ್ಲ, ಅದಕ್ಕೆ ಎಲ್ಲರೂ ಸೇರಿ ಒಂದು ಚರ್ಚೆ ಮಾಡಿ ಸೂಕ್ತ ನಿರ್ಧಾರ ತಗೋತಾರೆ.
ಅಂದ್ರೆ ಈಗ
ಇವ್ರಿಗೆಲ್ಲ ಕೊಡೋದು ಅಲ್ಲಿ PKPS, ಅಲ್ಲಿ PKPS.
ಹೌದೌದು, ನಮ್ದಲ್ಲೇ ಐತಿ.
ಅಲ್ಲ, ಇಲ್ಲಿ ನಿಮ್ಮ ಹಳೆ ಇದ್ದಾರೆ ಇದ್ದಾರೆ ಹಿಂದಾಲ್.
ಮುನ್ನಾಲ್ ಮುನ್ನಾಲ್.
ಇಲ್ಲ, ಅದೇನು ಸದ್ಯಕ್ಕೇನು ಚರ್ಚೆ ಆಗಿಲ್ಲ, ಅದಕ್ಕಿನ್ನ ಚರ್ಚೆ ಆಗಬೇಕು, ಸಾಕಷ್ಟು ಟೈಮ್ ಐತಿ. ಎಲ್ಲ ಚರ್ಚೆಯಾಗಿ ಅದಕ್ಕೂ ಇದೇ ರೀತಿ ಒಂದು ಬಹಿರಂಗವಾಗಿ ಹೇಳಿಕೆ ಪ್ರಕಟಣೆ ಆಕತಿ. ಅದು
ಅಂದ್ರೆ ಈಗ ಹೊರಗಿನವ್ರು ಬರ್ತಾರ, ಇಲ್ಲೇ ಇದ್ದವ್ರು ಆಗ್ತಾರ?
ಇಲ್ಲಿ ಹೊರಗಿನವ್ರು ಒಳಗಿನವರು ಅಂತ ಏನಾಗೋದಿಲ್ಲ, ಒಟ್ಟು ಎಲ್ಲ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರವನ್ನು ತಗೋತಾರೆ. ಈಗ ನಮ್ಮನ್ನು ನೀವು ಜಾಸ್ತಿ ಇಕ್ಕಟ್ಟಿನಾಗ ಸಿಕ್ಸಕ್ಕೆ ಹೋಗ್ಬೇಡ್ರಿ, ಎಲ್ಲ ಒಳ್ಳೇದಾಗೈತಿ. ಅವ್ರು ತೊಗೊಂಡಿದ್ದ ನಿರ್ಧಾರ ಚಲೋ ಐತಿ, ಮತ್ತು ಆ ನಿರ್ಧಾರ ಜೊತೆ ನಾವು ಅದೇವಿ, ಎಲ್ಲ ಸರಿ ಐತಿ. ಮುಂಬರುವಂಥ ದಿನದಲ್ಲಿ ಈಗ ಏನು ಹಿಂಗೆ ಶಾಂತಿ ವಾತಾವರಣ ಐತ್ರಲ್ಲ, ಇದು ಹಿಂಗೆ ಚಂದ ಇದ್ರೇ ನಮಗೂ ಎಲ್ಲ ಚಲೋ, ಎಲ್ಲರಿಗೂ ಚಲೋ.
ಸರ್, ನೀವು ಅದು ಅಭ್ಯರ್ಥಿ ಯಾರು ಇರ್ತಾರೆ ಸರ್ ಇಲ್ಲಿ ಕಾಣೋ ಇಲ್ಲಿ?
ಎಲ್ಲಿ ಖಾನಾಪುರದ ನಮಗೇನು ಗೊತ್ತಿಲ್ಲ, ಈಗೇನು ನಮಗೇನು ಖಾನಾಪುರದೇನು ಗೊತ್ತಿಲ್ಲ. ಆದ್ರೆ ಬಟ್ ಖಾನಾಪುರ ತಾಲೂಕಿನ ಕೆಲಸಗಳಿರ್ಬೋದು, ಏನು ಡೆವಲಪ್ಮೆಂಟ್ ವರ್ಕ್ಸ್ ಇರ್ಬೋದು, ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನ ಮಗ ಆಗಿ MLC ಆಗಿ ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನಲ್ಲಿ ಮುಂದುವರಿತೈತಿ, ಅಭಿವೃದ್ಧಿ ಕೆಲಸಗಳು ಮುಂದುವರಿತಾವು. ನಮ್ಮ ಸರ್ಕಾರ ಐತಿ, ಪಾಲಕ ಮಂತ್ರಿನೂ ಸರ್ಕಾರ ಕೊಡ್ತಾರೆ, ನಮ್ಮ ಕೆಲಸಗಳು ಮುಂದುವರಿತಾವೆ. ಅಲ್ಲಿ ಏನು ನಾವು ಜನರಿಗೆ ಭರವಸೆ ಕೊಟ್ಟಿದ್ದೀವಿ, ಡೆವಲಪ್ಮೆಂಟ್ ವರ್ಕ್ ಮುಂದುವರಿತಾವೆ.
ಇಷ್ಟು ದಿನ ನಿಮ್ಗೆ ಸಹಕಾರ ಕೊಟ್ಟ ಕಾರ್ಯಕರ್ತರಿಗೆ ನಿಮ್ಮ ಪರವಾಗಿ ಕೆಲಸ ಮಾಡಿದ್ರು.
ಎಲ್ಲರೂ ನಮ್ಮ ಜೊತೆನೇ ಅದಾರ. ನಿರ್ಧಾರದಿಂದ ಕೆಲವೊಂದು ಅವ್ರಿಗೂ ಬೇಜಾರಾಗೈತಿ, ನಮ್ಮ ನಿರ್ಧಾರದಿಂದ ಅವ್ರಿಗೂ ಬೇಜಾರಾಗೈತಿ. ಬಟ್ ಅವ್ರನ್ನೂ ಎಲ್ಲ ಮಧ್ಯಾಹ್ನ ಕರ್ತೀನಿ, ಅವ್ರನ್ನೂ ಎಲ್ಲರನ್ನೂ ಕಾನ್ಫಿಡೆನ್ಸ್ನಾಗ ತೊಗೋತೀವಿ. ಅವ್ರನ್ನೂ ಕಾನ್ಫಿಡೆನ್ಸ್ನಾಗ ತೊಗೊಂಡು ನಮ್ಮ ಕೆಲಸಗಳನ್ನ ನಾವು ಪ್ರಾರಂಭ ಇಡ್ತೇವೆ.
ಈಗ ನೋಡಿ ಸರ್, ನೀವು 6 ತಿಂಗಳಿಂದ ತಯಾರಿ ಮಾಡ್ಕೊಳ್ತೀವಿ. ಈಗ ಅಲ್ಟಿಮೇಟ್ ಏನ ಅಲ್ಲಿ ವೋಟರ್ಸ್ ಹೇಳ್ಬೇಕು, ಇಲ್ಲ ನಿಮ್ಗೆ ನಿಲ್ಬೇಕು ಅಂತ ಒತ್ತಡ ಹಾಕತ್ರ ಏನ್ ಮಾಡ್ತೀವಿ?
ಇಲ್ಲ, ಅದಕ್ಕೆ ನಾವು ಎಲ್ಲರಿಗೂ ಕನ್ವಿನ್ಸ್ ಮಾಡ್ಕೋತೇವೆ ರೀ. ಈಗ ಜಿಲ್ಲಾ ಮಂತ್ರಿಗಳು ಡಿಸಿಷನ್ ತೊಗೊಂಡಿದ್ಮ್ಯಾಗ ಅದ್ರ ಮ್ಯಾಗ ಮಾತಾಡೋದು ಸೂಕ್ತ ಅನ್ಸೋದಿಲ್ಲ. ಅವ್ರು ನಿರ್ಧಾರ ತೊಗೊಂಡಿದಾರೋ ಆ ನಿರ್ಧಾರಕ್ಕೆ ನಾವು ಬದ್ಧದೇವಿ. ಮುಂದಿನ ದಿನಮಾನದಾಗ ಏನು ಮಾಡಬೇಕು ಅದನ್ನು ಚರ್ಚೆ ಮಾಡ್ತೇವೆ. Yes, thanks.
Thank you.